ಹಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟ್ಗೆ ತಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕೆಲವು ದಿನಗಳ ಕಾಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಆಗಿಲ್ಲ ಸ್ನೇಹಿತರೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಅಂದರೆ ಡೈಲಿ ಆಗಿ ಸ್ನೇಹಿತರೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಅದರ ಜೊತೆಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಶಕ್ತಿ ಯೋಜನೆಯಿಂದ ಮತ್ತೊಂದು ಗುಡ್ ನ್ಯೂಸನ್ನು ಎಲ್ಲ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ K S R T C ಅಂದರೆ K S R T C ಒಂದು ಅಪ್ಡೇಟನ್ನು ಕೂಡ ಎಲ್ಲರಿಗೂ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಮಾಹಿತಿನ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಏನು ಮಾಡಿ ನೀವು ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ಏಕೆಂದರೆ ನಾನು ಹೇಳ್ತಕ್ಕಂಥ ಮತ್ತು ಮತ್ತು ಬಿಡ್ತಕ್ಕಂಥ ವಿಡಿಯೋಗಳು ನಿಮಗೆ ಅಂದರೆ ಈಗ ಏನಿದೆಲ್ಲ ಮಾಹಿತಿ ನಿಮಗೆ ಅರ್ಥ ಆಗಲ್ಲ ಸ್ನೇಹಿತರೆ. ಅದೇ ರೀತಿ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲಲ್ವ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ನಾನು ಹೇಳ್ತಕ್ಕಂಥ ಮತ್ತು ಬಿಡ್ತಕ್ಕಂಥ ಮಾಹಿತಿ ಅಂದರೆ ವಿಡಿಯೋಗಳು ನಿಮಗೆ ಅಪ್ಲೋಡ್ ಮಾಡಲು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, K S R T C ಅಪ್ಡೇಟ್ದ ಅಂದರೆ ಎರಡು ಸಾವಿರ ಇಪ್ಪತ್ನಾಲ್ಕು ಇನ್ನು ಮುಂದೆ ಪುರುಷರು ಕೂಡ ಉಚಿತ ಅಂದರೆ ಬಸ್ ಪ್ರಯಾಣವಾಗಿದೆ ಸ್ನೇಹಿತರೆ. ಈ ಒಂದು ಅಬ್- ಅಧಿಕ್ ಅಧಿಕೃತ ಹೇಳಿಕೆಯನ್ನು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ನೀಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ರಸ್ತೆ ಸಾರಿಗೆ ಏನು ಮಾಡಿದ್ದೆ ಅಂದರೆ ಸಂಸ್ಥೆ ಅಂದರೆ K S R T C ಅಂದರೆ ಮೂಲಕ ಈ ಒಂದು ವರೆಗೆ ಏನಿದೆಯಲ್ಲ ಮಹಿಳೆಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣವನ್ನು ಮಾಡಲು ಸೌಲಭ್ಯವನ್ನು ನೀಡಲಾಗಿತ್ತು ಸ್ನೇಹಿತರೆ. ಈಗ ಹಾಗಿಲ್ಲ ಸ್ನೇಹಿತರೆ, ಈಗ ಪುರುಷರಿಗೂ ಕೂಡ ಉಚಿತವಾಗಿ ಪ್ರಯಾಣವನ್ನು ಮಾಡಲು ಈ ಒಂದು ಯೋಜನೆಯಿಂದ ಹೊಸ ಅಪ್ಡೇಟನ್ನು, ಬಿಗ್ ಅಪ್ಡೇಟನ್ನು ಎಲ್ಲ ರಾಜ್ಯದ ಜನರಿಗೆ ತಂದಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಶಕ್ತಿ ಯೋಜನೆ ಅಡಿಯಲ್ಲಿ ಈ ಒಂದು ಮಹಿಳೆಯರಿಗೆ ಈ ಮತ್ತೊಂದು ಸ್ಥಳದಿಂದ ಸ್ಥಳಕ್ಕೆ ಉಚಿತವಾಗಿ ಪ್ರಯಾಣ ಮಾಡಲು ಕೂಡ ಸಹಾಯವಾಗಿದ್ದು, ಈಗ ಗಂಡಸರಿಗೆ ಕೂಡ ಈ ಒಂದು ಸೌಲಭ್ಯವನ್ನು ವಿಸ್ತರಿಸಲಾಗುತ್ತದೆ ಎಂಬ ಸಿ ಎಂ ಸಿದ್ದರಾಮಯ್ಯನವರು ಅಂದರೆ ಬೃಹತ್ ಘೋಷಣೆಯನ್ನು ರಾಜ್ಯಾದ್ಯಂತ ಕುತೂಹಲವನ್ನು ಉಂಟು ಮಾಡಿದ್ದಾರೆ ಸ್ನೇಹಿತರೆ. ಈ ಒಂದು ಗಂಡಸರಿಗೆ ಉಚಿತ ಬಸ್ ಪ್ರಯಾಣ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಅಂದರೆ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗ ಯೋಜನೆಗೆ ಸಂಬಂಧಿಸಿದಂಥ ಅಂದರೆ ಈಗ ಸುದ್ದಿ ಅಂದರೆ ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಂಸ್ಥೆ ಮೇಲೆ ಆಗುವ ಪರಿಣಾಮಗಳು ಅಂದರೆ ಯೋಜನೆಗೆ ಪ್ರಾರಂಭ ದಿನಾಂಕ ಮತ್ತು ನಿರೀಕ್ಷಿತ ಪ್ರಯೋಜನಗಳು ಸ್ನೇಹಿತರೆ, ಗಂಡಸರಿಗಾಗಿ ಹೊಸದಾದ ಸೌಲಭ್ಯಗಳು ಮತ್ತು ಪರಿಚಯ ಸ್ನೇಹಿತರೆ. ಅಂದರೆ ಇತರೆ ಅಂದ್ರೆ ಈಗ ಈಗ ಎಲ್ಲ ರೈತರಿಗೆ ಅಥವಾ ಈಗ ಪುರುಷರಿಗೆ ಅಂದರೆ ಈಗ ಏನಿದೆಲ್ಲ ಬ ಈಗ ಗಂಡಸರಿಗೆ ಕೂಡ ಉಚಿತವಾಗಿ ಪ್ರಯಾಣ ಜಾರಿಗೆ ಬರುವ ಹಿನ್ನೆಲೆ ಸ್ನೇಹಿತರೆ ಏನು ಮಾಡಿದ್ದಾರೆ ಅಂದ್ರೆ ಈಗ ಈಗ ರಾಜ್ಯದಲ್ಲಿ ಮಹಿಳೆಯರಿಗೆ ನೀಡಲಾದ ಉಚಿತ ಬಸ್ ಪ್ರಯಾಣವು ಏನಾಗಿದೆ, ಸಾಮಾಜಿಕ ನ್ಯಾಯ ಮತ್ತು ಸೌಲಭ್ಯಗಳಿಗೆ ಅಂದರೆ ವೃದ್ಧಿಗೆ ಹೊಸ ಆಯಾಮವನ್ನು ತಂದುಕೊಟ್ಟಿದೆ ಸ್ನೇಹಿತರೆ. ಆದರೆ ಈಗ ಗಂಡಸರಿಗೆ ಇಂಥ ಪ್ರಯೋಜನಗಳನ್ನು ಪಡೆಯಲು ಹೆಚ್ಚಿನ ಅವಕಾಶಗಳನ್ನು ಇಲ್ಲವೆಂಬ ಚರ್ಚೆಗಳು ಏನು ಮಾಡಿದ್ದಾರೆ, ಜೋರಾಗಿದ್ದಾರೆ ಸ್ನೇಹಿತರೆ. ಇದೇ ಒಂದು ವಿಷಯವನ್ನು ಏನು ಮಾಡಿದ್ದಾರೆ ಗಮನದಲ್ಲಿಟ್ಟುಕೊಂಡು ಸಿ ಎಂ ಸಿದ್ದರಾಮಯ್ಯನವರು ಗಂಡಸರಿಗೆ ಕೂಡ ಈ ಒಂದು ಯೋಜನೆಯನ್ನು ಜಾರಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಾಮರಾಜನಗರ ಜಿಲ್ಲೆ ಯಳಂದೂರು ನಗರದಲ್ಲಿ ಹಮ್ಮಿಕೊಂಡಿದ್ದ ನೂರು ಹಾಸಿಗೆಗಳ ಅಂದರೆ ಆಸ್ಪತ್ರೆಯ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಸಿ ಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಗಂಡಸರಿಗೆ ಅಂದರೆ ಉಚಿತ ಬಸ್ ಪ್ರಯಾಣವನ್ನು ಕೂಡ ಸೌಲಭ್ಯವನ್ನು ನೀಡಲೇಬೇಕಂತ ಈ ಒಂದು ಯೋಜನೆಯಲ್ಲಿ ಬಿಗ್ ಅಪ್ಡೇಟನ್ನು ತಂದಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪ್ರಾಥಮಿಕ ಆದ್ಯತೆ ಸ್ನೇಹಿತರೆ ಅಂದರೆ ಈಗ ಹಿರಿಯ ನಾಗರಿಕರು ಅರವತ್ತು ವರ್ಷ ಮೇಲ್ಪಟ್ಟವರು ಸ್ನೇಹಿತರೆ.
ಅಂದರೆ ಈಗ ಪ್ರಾಥಮಿಕ ಆದ್ಯತೆ ಅಂದರೆ ಹಿರಿಯ ನಾಗರಿಕರು ಸ್ನೇಹಿತರೆ, ಅಂದರೆ ಅರವತ್ತು ವರ್ಷ ಮೇಲ್ಪಟ್ಟವರು ಸ್ನೇಹಿತರೆ. ಈಗ ಬಿ ಪಿ ಎಲ್ ಅಂತ ಬಡತನದ ಮೇಲಿನ ಅಂದರೆ ಮೆಟ್ಟಿಲಿನಲ್ಲಿ ಬಡವರಿಗೆ ಈ ಒಂದು ಸೌಲಭ್ಯನ ವಿಸ್ತರಿಸಲಾಗಿದೆ ಸ್ನೇಹಿತರೆ. ಅಂದರೆ ವಿಕಲಚೇತನರಿಗೆ ಮಾನಸಿಕ ಹಾಗೂ ದೈಹಿಕ ಅಂಗವಿಕಲರ ಪ್ರಯಾಣಿಕ ಸೌಲಭ್ಯ ಸ್ನೇಹಿತರೆ. ಈ ಒಂದು ಪರಿಣಾಮಗಳನ್ನು ಅಂದರೆ ಈಗ ಪ್ರತಿ ತಿಂಗಳು ರಾಜ್ಯದ ಅಂದಾಜು ಸಹಿತ ಆರ್ಥಿಕ ಖರ್ಚು ಎಷ್ಟಾಗ್ತಿದೆ ಅಂದರೆ ಸಾವಿರ ಕೋಟಿಗೂ ಹೆಚ್ಚು ಆಗ್ತಿದ್ದಂತ ಸಿ ಎಂ ಸಿದ್ದರಾಮಯ್ಯ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಯೋಜನೆಗೆ ಅಂದರೆ ಅರ್ಜಿ ಪ್ರಾರಂಭ ಮತ್ತು ಅರ್ಜಿಯನ್ನು ಅಂದರೆ ಈಗ ಬಡ ಮಕ್ಕಳು ಅಥವಾ ಬಡ ಅಂದರೆ ಈಗ ಆಧಾರ್ ಕಾರ್ಡು ಈ ಅರ್ಜಿಯನ್ನು ಸಲ್ಲಿಸಲು ಬೇಕಾಗುವಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತು ಬಿ ಅಂದರೆ ಬಿ ಪಿ ಎಲ್ ಕಾರ್ಡು ಅಂದರೆ ವಯಸ್ಸಿನ ಪ್ರಮಾಣ ಪತ್ರ ಅಂದರೆ ಹಿರಿಯ ನಾಗರಿಕರು ಸ್ನೇಹಿತರೆ. ಇದು ಇಷ್ಟು ಒಂದು ಈ ಒಂದು ದಾಖಲಾತಿಗಳನ್ನು ತೆಗೆದು ನೀವು ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಮತ್ತೆ ಸಿಗೋಣ ಮತ್ತೊಂದು ಹೊಸ ಅಪ್ಡೇಟ್ ನ್ಯೂಸ್ ಒಂದಿಗೆ. ಹೆಚ್ಚಿನ ಮಾಹಿತಿಗಾಗಿ Kannada update news channel subscribe ಮಾಡ್ಕೊಳ್ಳಿ ಸ್ನೇಹಿತರೆ.